ನಮಸ್ಕಾರ ಎಲ್ರಿಗೂ, welcome to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಇವತ್ತೊಂದು ವಿಶೇಷವಾದ ಅಂತಂದ್ರೆ ಒಂದು ಟಾಪಿಕ್ ಬಗ್ಗೆ ನಿಮ್ಮ ಮುಂದೆ ಶೇರ್ ಮಾಡತ್ನ. ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದ್ರೆ ಹಂಗೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತಿನ ಟಾಪಿಕ್ ಏನು ಎಂತ ಅಂತ ನಾನು ಹೇಳ್ತೀನಿ. ಅಲ್ಲಿ ಮಟ್ಟ ವಿಡಿಯೋನ ಯಾರು ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡ್ರಿ, ದಯವಿಟ್ಟು ವಿಡಿಯೋನ ಫುಲ್ ನೋಡಿರಿ. ಮತ್ತು ನಿನ್ನೆ ನಾನು ವಿಡಿಯೋ ಹಾಕೋಕೆ ಆಗಿರಲಿಲ್ಲ, ಅಂದರೆ ನಂಗೆ ಸ್ವಲ್ಪ ವಾಯ್ಸ್ ಎಲ್ಲ ಇದಾಗ್ಬಿಟ್ಟೈತಿ, ಅಂದ್ರೆ ಕೆಮ್ಮು ನೆಗಡಿ ಆಮೇಲೆ ವಾಯ್ಸ್ ಎಲ್ಲ ಒಂಥರ ಕುಂತ್ಬಿಟ್ಟೈತಿ. ಅದಕ್ಕೆ ನಂಗೆ ನಿನ್ನೆ ವಿಡಿಯೋನ ಮಾಡಿ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ಗ್ಯಾಪ್ ಕೊಡಬಾರ್ದಂತ ಹಂಗೆ ವಿಡಿಯೋನ ಮಾಡಿ ಶೇರ್ ಮಾಡತ್ತೇನೆ. ಸೊ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸ್ರಿ. ವಾಯ್ಸು ಸ್ವಲ್ಪ ನಂಗೆ ಚೇಂಜ್ ಆಗೈತಿ. ಹೊರಗಡೆ ಅಂತೂ ಫುಲ್ ಗಾಳಿ ಬಿಡ ಐತಿ. ಸೊ ಕ್ಲೈಮೇಟು ಚೇಂಜ್ ಆಗೈತಿ, ಅದಕ್ಕಾಗಿ ಇದಾಗ್ಬಿಟ್ಟಿರ್ಬೇಕು, ಸರ್ದಿ ಬಂದಂಗೆ ಕೆಮ್ಮೆಲ್ಲ ಆಗೈತಿ. ಸೊ ಈ ಇವತ್ತಿನ ಏನು ಹೇಳತ್ರ, ಯಾವ ಟಾಪಿಕ್ ಬಗ್ಗೆ ಶೇರ್ ಮಾಡತ್ತೀನಿ ಅಂತಂದ್ರೆ, views ಯಾಕೆ ಬರೋದಿಲ್ಲ? ಎಲ್ಲರೂ ವಿಡಿಯೋಸ್ನ ಹಾಕೇ ಹಾಕ್ತಾರೆ, views ಬರೋ ಥರ ಯಾವ ಥರ ಮಾಡ್ಬೇಕಂಥೇಳಿ. ನಾವೇನೇ ಮಾಡಿದ್ರು views ಅಂತೂ ಬರೋದೇ ಇಲ್ಲ ನನ್ನ ಪ್ರಕಾರ. ಬರ್ತಾವ, ಬಟ್ ರೆಗ್ಯುಲರ್ ಆಗಿ ಅದರಲ್ಲಿ ನಾವು ನಮ್ಮ ಟೈಮ್ನ ಅದರಲ್ಲ ಕೊಡಬೇಕಾಗತ್ತೆ. ಇಲ್ಲಾಂದ್ರೆ ಒಂದು ದಿನಕ್ಕೆ ಒನ್ ಟೂ ತ್ರೀ ಅವರ್ ಅಂತೂ ಕೊಡಲೇಬೇಕು, ಅವಾಗ ನಮಗೇನೋ views ಬರತ್ತೈತಿ. ನಂಗೆ ಯಾಕೆ views ಕಡಿಮೆ ಆಯಿತು, ನನ್ನ ವಿಡಿಯೋಸ್ಗೆ ಯಾಕೆ views ಬರ್ತಿಲ್ಲ ಅಂತಂದ್ರೆ, ನಾನು ಮಾಡಿರುವಂಥ ಮಿಸ್ಟೇಕ್ನ ನೀವು ಮಾಡಬೇಡ ಅಂತ ಹೇಳೋಕ್ಕಾಗಿ ನಾನು ವಿಡಿಯೋನ ಮಾಡಿ ಶೇರ್ ಮಾಡತ್ತೀನಿ. ಮುಂಚೆ ಅಂತೂ ನನ್ನ ವಿಡಿಯೋನ ಅಂದ್ರೆ ನಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒನ್ ಆ್ಯಂಡ್ ಹಾಫ್ ಇಯರ್ ಅಂತೂ ಆಯಿತು. ನಾನು ಮುಂಚೆ ಅಂತೂ ವಿಡಿಯೋನ ಕಂಟಿನ್ಯೂ ಹಾಕ್ತಿದ್ನಿ. ಕಂಟಿನ್ಯೂ ಅಂದರೂ ಒನ್ ಡೇ ಬಿಟ್ಟು ಒನ್ ಡೇ ಈ ಥರ ಅದು ಹಾಕ್ತಿದ್ನಿ, ಯಾವಾಗ ನೆನಪಾಗತ್ತಲ್ಲ ಅವಾಗ ಹಾಕ್ತಿದ್ನಿ. ಸೊ ಹಂಗೆ ಹಾಕೋತಾ ಹಾಕೋತಾ ಆಮೇಲೆ views ಬರೋಕ್ಕೂ ಸ್ಟಾರ್ಟ್ ಆಯ್ತು, ಚೆನ್ನಾಗಿ views ಬರತ್ತಿತ್ತ. ಮಿಡಲಲ್ಲಿ ಏನಾಯ್ತು ಅಂತಂದ್ರೆ views ಏನೋ ಬರ್ತಿತ್ತು. ಆಮೇಲೆ ಮಿಡಲಲ್ಲಿ ನಮ್ಮ ಹಸ್ಬೆಂಡ್ ಅವ್ರಿಗೆ ಸ್ವಲ್ಪ ಆಕ್ಸಿಡೆಂಟ್ ಆಯಿತು ಮಥುರಲ್ಲಿ ಇರಬೇಕಾದ್ರೂ. ಸೊ ಆವತ್ತು ನಾನು ಅದೇ ಟೆನ್ಷನ್ ಒಳಗೆ ನಾನು ವಿಡಿಯೋಸ್ನ ಹಾಕೋದನ್ನ ಗ್ಯಾಪ್ ಮಾಡಿಬಿಟ್ನಿ. ಗ್ಯಾಪ್ ಮಾಡಿದ್ಮೇಲೆ ಮತ್ತೆ views ಎಲ್ಲ ಕಡಿಮೆ ಆಯಿತು. ಟೋಟಲಿ viewsನ ಕಡಿಮೆ ಬರೋಕ್ಕೆ ಬ ಸ್ಟಾರ್ಟ್ ಆಗಿಬಿಡ್ತು. ಬರೀ ಮೂವತ್ತು, ನಲ್ವತ್ತು, ಎಪ್ಪತ್ತು ಈ ಥರ, ಅಂದರೆ ನೂರರೊಳಗೆ ಈ ಥರ ಆಗ್ಬಿಡ್ತಾ. ಆಮೇಲೆ ಮತ್ತೇನು ಮಾಡಿ, ಇರಲಿ ಬಿಡು ಅಂತ ಸುಮ್ಮನಾದೆ. ಮತ್ತೆ ಹಾಗೆ ಈ views ಬಂದರೆ ಬರಲಿ, ಬರಲಿಲ್ಲ ಅಂದರೆ ಇರಲಿ ಅಂದ್ಕೊಂಡೆ ಮತ್ತೆ ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಕತ್ನಿ. ಹಾಗೆ ಮಾಡ್ತಾ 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 ಮತ್ತೆ views ಬರೋಕ್ಕೆ ಸ್ಟಾರ್ಟ್ ಆಯ್ತು. views ಒಂದೊಂದು ವಿಡಿಯೋಸು ನಂದು thirty one K, twenty one K, twenty seventeen ಈ ಕೆ ಈ ಥರ ಎಲ್ಲ ಆಗಿದಾವೆ ಮುಂಚೆದು ವಿಡಿಯೋಸ್ ಒಂದಿಷ್ಟು ಕೇನು ಓಡಿದಾವ. ಆದ್ರೆ ಮತ್ತೆ ಏನಾಯ್ತು ಅಂದ್ರೆ ನಾನು ಇವ್ರದ್ದು ಟ್ರಾನ್ಸ್ಫರ್ ಆಯಿತು, ಇಲ್ಲಿ ತ್ರಿಪುರಾಗೆ ಟ್ರಾನ್ಸ್ಫರ್ ಆಯ್ತು. ಸೊ ನಾನು ಸ್ವಲ್ಪ ದಿನ ಮನೇಲಿ ಉಳಿದ್ನಿ. ಮನೇಲಿ ಅಂದರೆ ಇವರು ಅಲ್ಲೇ ಇದ್ರು, ಇವ್ರದ್ದು ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ರೆ ಅಲ್ಲೇ. ಆಮೇಲೆ ಇಲ್ಲಿ ಬಂದು ರಿಪೋರ್ಟ್ ಮಾಡಿಬಿಟ್ಟು ಆಮೇಲೆ ಅಲ್ಲೇ ಊರಿಗೆ ಬಂದರೆ ಇವರು.
ಸೊ ಆಮೇಲೇನು ನಾನೇನು ಮಾಡಿದೆ, ಅದೇ ಇವ್ರ ಹಾಸ್ಪಿಟ್ಲು ಅದು ಇದು ಅಂತ ಮತ್ತೆ ವಿಡಿಯೋಸ್ನ ಗ್ಯಾಪ್ ಕೊಟ್ಬಿಟ್ಟೆ. ಮನೇಲಿರ್ಬೇಕಾದ್ರೆ ಸಿಕ್ಸ್ ಮಂತ್ ವಿಡಿಯೋನ ಗ್ಯಾಪ್ ಮಾಡಿದೆ ನಾನು. ಅಂದರೆ ಹಾಕ್ತಿದ್ದೆ ಯಾವಾಗೂ ನೆನಪಾದಾಗ ಒಂದು ಸಲ, ಫಿಫ್ಟೀನ್ ಡೇಸ್ಗೆ ಒಮ್ಮೆ, ಒನ್ ಮಂತ್ಗೆ ಒಮ್ಮೆ ಈ ಥರ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಂತೂ ಟೋಟಲಿ ನನ್ನ views ಎಲ್ಲ ಏನಾಯ್ತು ಅಂತಂದ್ರೆ ಕಡಿಮೆ ಆಗ್ಬಿಡ್ತು. ಸೊ ನಾವು ಡೈಲಿ ಅದ್ರೊಳಗೆ ಡೈಲಿ ಹಾಕಲಿಲ್ಲ ಅಂದರೂ at least one one day ಬಿಟ್ಟು ಒನ್ ಡೇ ಆಯಿತು, ವೀಕ್ಲಿ ಒನ್ ಟೂ ವಿಡಿಯೋಸ್ ಆದರೂ ಹಾಕಲೇಬೇಕಾಗ್ತೈತಿ. ಅಂದ್ರೆ ಏನೋ views ಬರ್ತೈತಿ. ನನ್ನ ಪ್ರಕಾರ ಬೆಟ್ರ್ ಅಂದ್ರೆ ಒನ್ ಡೇ ಬಿಟ್ಟು ಒನ್ ಡೇ, ಇಲ್ಲಾಂದ್ರೆ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡೋದ್ರಿಂದ ಜಾಸ್ತಿ views ಬರ್ತೈತಿ. ಸೊ ಯಾರೂ ಆಗಲಿ ವಿಡಿಯೋನ ಗ್ಯಾಪ್ ಕೊಡೋಕೆ ಹೋಗ್ಬೇಡ್ರಿ. ಕೊಟ್ರೆ ಒನ್ ಡೇ ಗ್ಯಾಪ್ ಕೊಡ್ರಿ, ಜಾಸ್ತಿ ಕೊಡೋದ್ರಿಂದ views ಅಂದರೂ ಬರೋದೇ ಇಲ್ಲ. ನಂದು ಆಗಿದ್ದಂತಂದ್ರೆ ನಾನು ನಿಮ್ಮ ಮುಂದೆ ಶೇರ್ ಮಾಡತ್ತೇನೆ. ವಾಯ್ಸ್ ಅಂತೂ ಫುಲ್ ಇದಾಗ್ತಿದೆ, ಅಂದ್ರೆ ಕಷ್ಟ ಆಗೈತಿ ಮಾತಾಡೋಕೆ, ಆದರೂ ಮಾಡಿ ಶೇರ್ ಮಾಡತ್ತೇನೆ. ಅಂದ್ರೆ ಡೈಲಿ ಗ್ಯಾಪ್ ಕೊಡಲೇಬಾರ್ದು. ನಾನು ಇವಾಗ ನಂದೇ ಕೊಟ್ಟಿನ ಅವಾಗ ಏನಂತ ಅಷ್ಟು ತಲೆ ಕೆಡಿಸ್ಕೊಲಿಲ್ಲ, ನಾನು ಗ್ಯಾಪ್ ಏನೋ ಕೊಟ್ನಿ. ಆಮೇಲೆ ಇದೊಂದು ಟೆನ್ಷನು, ಒನ್ ಇಯರ್ ಆದರೆ ಲೆಸ್ ಆಗ್ತೈತಿ ಲೆಸ್ ಆಗ್ತೈತಿ ಅನ್ನೋದು ಒಂದು ಟೆನ್ಷನ್ ಇತ್ತು. ಬಟ್ ಲೆಸ್ ಅಂತೂ ಆಗೈತಿ, ಜಾಸ್ತಿ ಏನು ಲೆಸ್ ಆಗೇ ಇಲ್ಲ ಅಂದ ಲೆಸ್ ಆಗ್ತೈತಿ. ಬಟ್ ಎಲ್ಲರೂ ಅಂತಾರೆ ನಮ್ದು ಓಲ್ಡ್ ವಿಡಿಯೋಸ್ ಏನು ಇರ್ತೈತಿ ಲೆಸ್ ಅಂತ, ಬಟ್ ನಂದೇನು ಆ ಥರ ಏನು ಲೆಸ್ ಆಗಿಲ್ಲ, ಆಗೈತಿ ಸ್ವಲ್ಪ ಅಷ್ಟ ಆಗ್ಬಿಟ್ಟೈತಿ. ಅದು ಒಂದು ನನ್ನ ಮೂವತ್ತೊಂದು ಕೆ ವಿಡಿಯೋ ಏನು ನೋಡಿತ್ತಲ್ಲ ಅದ್ರದ್ದು ವಾಚ್ ಟೈಮ್ ಅಂತೂ ಟೋಟಲಿ ಲೆಸ್ ಆಗಿಬಿಟ್ಟೈತಿ. ಟೋಟಲ್ ಐದುನೂರ ಅರವತ್ತೆಂಟು ತಾಸು ಏನೋ ಆಗಿತ್ತು, ಅದು ಲೆಸ್ ಆಯ್ತಾ. ಇಲ್ಲಾಂದ್ರೆ ಇಷ್ಟು ಇಲ್ಲಿವರೆಗೂ ಮೊನಿಟೈಸ್ ಆಗಿಬಿಡ್ತಿತ್ತು, ಅದು ಲೆಸ್ ಆಯ್ತಾ. ನಾನು ಗ್ಯಾಪ್ ಕೊಟ್ನಿ, ಅದ್ರ ಬಗ್ಗೆ ಯೂಟ್ಯೂಬ್ ಬಗ್ಗೆ ತಲೆನೂ ಜಾಸ್ತಿ ಕೊಡ್ ಕೆಡಿಸ್ಕೊಳ್ಳಿಲ್ಲ ನಾನು. ಸೊ ಅದ್ರ ಸಂಬಂಧ ಲೆಸ್ಸು ಆಯಿತು. ಯಾರೂ ಏನು ಮಾಡಿರಿ ಅಂತಂದ್ರೆ ನಿಮಗೆ ಡೈಲಿ ಹಾಕೋಕ್ಕಾಗಲ್ಲ ಅಂದ್ರೆ at least one day ಬಿಟ್ಟು ಒನ್ ಡೇ ಆದರೂ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಒನ್ ಡೇ ಬಿಟ್ಟು ಒನ್ ಡೇ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ವಾಚ್ ಟೈಮ ಬರ್ತೈತಿ. ವಾಚ್ ಟೈಮ್ ಅಂತ ವಿಡಿಯೋನು ಸ್ವಲ್ಪ ಇವತ್ತೆಷ್ಟ ಒಂದು ಐದೇ ಜನ ನೋಡಿದ್ರು ನೆಕ್ಸ್ಟ್ ಡೇ ಅದಕ್ಕಿಂತ ಜಾಸ್ತಿನೇ ನೋಡ್ತಾರೆ. ಹಾಗೆ ನಾವು ಡೈಲಿ ಅಪ್ಲೋಡ್ ಮಾಡೋದ್ರಿಂದ ಒನ್ ಡೈಲಿ ಇನ್ಕ್ರೀಸ್ ಆಕೋತಾ ಹೋಗ್ತೈತಿ, ಅಂದರೆ ಡಿಕ್ರೀಸ್ ಅಂತೂ ಆಗೋದೇ ಇಲ್ಲ. ಒನ್ ಡೇ ಬಿಟ್ಟು ಒನ್ ಡೇ ಜಾಸ್ತಿ ನಮ್ಮ views ಬರ್ತಾ ಬರ್ತಾ ಹೋಗಿ ನಾವು ಒಂದಿನ ಆ ಒಂದು ರೀಚ್ ಇರತ್ತಲ್ಲ ಅದನ್ನ ಅಂದ್ರೆ ಒಂದು ಗೋಲ್ನ ರೀಚ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಯಾರೂ ಗ್ಯಾಪ್ನ ಕೊಡಬೇಡ್ರಿ. ನಿಮ್ಗೆ ಎಷ್ಟಾಗ್ತೈತಲ್ಲ, ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟನ್ನ ವಿಡಿಯೋನ ಮಾಡಿ ಶೇರ್ ಮಾಡಿರಿ. ಮತ್ತು ಇನ್ನೊಂದೇನೆಂದ್ರೆ ನಾವು ಮಾಡುವಂಥ ವಿಡಿಯೋಸ ನಿಮ್ಗೆ ಲೈಕ್ ಆದ್ರೆ please like, comment, share and subscribe ಮಾಡೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡಿನೂ ನೋಡೋಕೆ ಹೋಗಬೇಡ್ರಿ. ಸ್ವಲ್ಪ ಕಂಟಿನ್ಯೂ ಫುಲ್ವರೆಗೂ ನೋಡಿದ್ರೆ ನಮಗೂ ಯೂಸ್ ಆಗ್ತೈತಿ. ಸೊ ಅದಕ್ಕೂ ಯಾಕೆ ಯಾರೂ ಸ್ಕಿಪ್ನ ಮಾಡಿ ನೋಡೋಕೆ ಹೋಗಬೇಡ್ರಿ.
ಆಮೇಲೆ ಮತ್ತು ನಂಗೆ ಒಂದಷ್ಟು ಜನ ಕಮೆಂಟು ಹಾಕಿದಾರೆ, ಇಂಟ್ರಡಕ್ಷನ್ ವ್ಲಾಗ್ ಮಾಡಿ, ಆಮೇಲೆ ಹೋಮ್ ಟೂರ್ ವ್ಲಾಗ್ ಮಾಡಿ ಅಂಥೇಳಿ. ಇಂಟ್ರಡಕ್ಷನ್ ವ್ಲಾಗ್ ಮಾಡ್ಬೇಕು ಇವತ್ತು ನಾ ಅದನ್ನೇ ವಿಡಿಯೋ ಹಾಕ್ಬೇಕಂತ ಅನ್ಕೊಂಡಿನಿ, ಬಟ್ ವಾಯ್ಸು ಸ್ವಲ್ಪ ಇದಾಗಿತ್ತು, ಸೊ ಅದಕ್ಕೋಸ್ಕರ ಇಂಟ್ರಡಕ್ಷನ್ ವ್ಲಾಗ್ನ ಹಾಕಿಲ್ಲ. ನೋಡಿ, ನಾಳೆ ಇಂಟ್ರಡಕ್ಷನ್ ವ್ಲಾಗ್ನ ಹಾಕೋಕೆ ಟ್ರೈ ಮಾಡ್ತೀನಿ. ಹೋಮ್ ಟೂರ್ನು ಮಾಡ್ತೀನಿ, ಹಾಕ್ತೀನಿ. ಇನ್ನೊಂದು ಒನ್ ವೀಕಲ್ಲಿ ಅಥವಾ ಟೂ ವೀಕಲ್ಲಿ ಹಾಕ್ತೀನಿ ಖಂಡಿತ. ಇನ್ನೊಂದು ಏನಪ್ಪ ಅಂತಂದ್ರೆ, ಅಂದರೆ ಇವಾಗ ನಾವು ಒಂದು ರೆಗ್ಯುಲರ್ ಟೈಮ್ನು ಸೆಟ್ ಮಾಡ್ಕೋಬೇಕಾಗ್ತೈತಿ. ನಾನು ಹಾಕ್ತೀನಿ, ಯಾವಾಗ ಬೇಕು ಅವಾಗ, ಯಾವಾಗ ವಿಡಿಯೋನ ಮಾಡ್ತೀನಿ ಅವಾಗ ಶೇರ್ ಮಾಡಿಬಿಡ್ತೀನಿ. ಹಂಗೆ ಆಗೋದ್ರಿಂದನೂ views ಕಡಿಮೆ ಆಗ್ತೈತಿ. ಒಂದಷ್ಟು ಜನ ಇವಾಗ ನಮ್ಮ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಅವ್ರು ಇದೇ ಟೈಮ್ ವಿಡಿಯೋ ಹಾಕ್ತಾರೆ, ಇವ್ರ ವಿಡಿಯೋ ನಾವು ನೋಡಬೇಕು ಹಂಗೆ ಅನ್ಕೊಂಡು ವೇಟು ಮಾಡ್ತಿರ್ತಾರೆ ಒಂದಷ್ಟು ಜನ. ಸೊ ಒಂದು ಫಿಕ್ಸ್ ಟೈಮ್ನ ಸೆಟ್ ಮಾಡ್ಕೋರಿ. ಅಂದರೆ ಇವಾಗ ಹಾಕೋದಾದ್ರೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಬೆಟ್ರ್ ಐತಿ ನನ್ನ ಪ್ರಕಾರ. ಬಿಟ್ರೆ ಆಮೇಲೆ ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಬೆಟ್ರ್ ಐತೆ ಅಂತ ನಾ ಅನ್ನತ್ತೀನಿ. ನೋಡಿ, ನಿಮಗೆ ಯಾವಾಗ ಸೆಟ್ ಆಗ್ತದಲ್ಲ ಅವಾಗ ಹಾಕ್ರಿ, ಆದರೆ ಯಾವಾಗ ಹಾಕ್ರಿ, ಬಟ್ ಒಂದು ರೆಗ್ಯುಲರ್ ಆದಂಥ ಟೈಮ್ನ ಸೆಟ್ ಮಾಡ್ಕೋರಿ. ಇತ್ತೀಚೆಗೆ ನಾ ಏನು ಮಾಡ್ತೇನೆ ಅಂದ್ರೆ ಮೂರರಿಂದ ನಾಲ್ಕು ಗಂಟೆ ಅಷ್ಟರಲ್ಲಿ ವಿಡಿಯೋನ ಹಾಕತ್ತನ. ಸೊ ಯಾರ್ಯಾರು ನನ್ನ ಸಬ್ಸ್ಕ್ರೈಬರ್ಸ್ ಅದ್ರಲ್ಲಿ ನಾನು ಡೈಲಿ ಮೂರರಿಂದ ನಾಲ್ಕು ಗಂಟೆ ಒಳಗೆ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ಸೊ ಪ್ಲೀಸ್ ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಇವತ್ತು ಇವ್ರು ವಿಡಿಯೋ ಹಾಕ್ತಾರೆ ಅನ್ಕೋತ ವೇಟು ಮಾಡ್ತಿರ್ತಾರೆ ಒಂದಷ್ಟು ನಮ್ಮ ವಿಡಿಯೋಗೋಸ್ಕರ. ಅಂಥವ್ರನ್ನ ಕಾಯ್ಸಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಇವತ್ತು ಹಾಕಲಿಲ್ಲ, ನಾಳೆನೂ ಹಾಕಲಿಲ್ಲ, ನಾಡ್ದು ಹಾಕಲಿಲ್ಲ, ನಾವು ಡೈಲಿ ಗ್ಯಾಪ್ ಕೊಟ್ಕೋತ ಹೋದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಏನಿರ್ತಾರಲ್ಲ ಅವರೆಲ್ಲ ಟರ್ನ್ ಔಟ್ ಆಗಿಬಿಡ್ತಾರೆ. ಅಂದ್ರೆ ಇವ್ರೇನು ವಿಡಿಯೋ ಹಾಕತ್ತಿಲ್ಲ ರೆಗ್ಯುಲರ ಅಂದ್ಕೊಂಡು ಬೇರೆ ವಿಡಿಯೋಸ್ನ ನೋಡೋಕೆ ಹೋಗ್ಬಿಡ್ತಾರೆ ಅವ್ರು. ಸೊ ಬೇರೆದು ನೋಡಲಿ ಇಲ್ಲ ಅಂತ ಹೇಳತ್ತಿಲ್ಲ. ಸೊ ಅವರು ನಮಗೋಸ್ಕರ ಕಾಯ್ತಿರ್ತಾರಲ್ಲ, ಅದಕ್ಕೋಸ್ಕರ ಆದರೂ ನಾವು ಡೈಲಿ ವಿಡಿಯೋನ ಮಾಡಿ ಶೇರ್ ಮಾಡ್ಬೇಕಾಗ್ತೈತಿ. ಸೊ ನಾವು ಡೈಲಿ ಹಾಕಕತ್ರ ಅವರು ಇವತ್ತು ಈ ವಿಡಿಯೋ, ನಾಳೆ ಆ ವಿಡಿಯೋ ಹಾಕ್ತಾರೆ, ಅವ್ರು ಇವತ್ತು ಯಾವ ವಿಡಿಯೋ ಹಾಕ್ಬೋದು ಅಂತ ಯೋಚನೆನೂ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಡೈಲಿ ವಿಡಿಯೋಸ್ನ ಹಾಕೋದ್ರಿಂದ ಬೆಟ್ರ್ ಐತಿ. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್ ಹೆಂಗಂತಂದ್ರೆ, ನಾವು ವಿಡಿಯೋ ಅವ್ರ ಇವ್ರು ಚಲೋ ಮಾಡತ್ತಿದ್ರೆ ಇವ್ರು ನಮ್ದು ನೋಡ್ತಾರೆ, ನಾವು ಏನಾದ್ರೂ ತಪ್ಪ ಮಿಸ್ಟೇಕ್ ಏನೋ ಮಾಡಿದ್ರೆ ನಮ್ಮ ಆಟೋಮೆಟಿಕ್ ಅನ್ಸಬ್ಸ್ಕ್ರೈಬ್ ಆಗಿ ಬೇರೆದಾರ ವಿಡಿಯೋಸ್ನ ನೋಡೇ ನೋಡ್ತಾರೆ. ಸೊ ಏನು ಮಾಡಿದೆ ಅಂತಂದ್ರೆ ಒಳ್ಳೆ ಒಳ್ಳೆ ಕಂಟೆಂಟ್ನ ಹಿಡ್ಕೊಂಡ ವಿಡಿಯೋನ ಮಾಡಿರಿ. ಆಮೇಲೆ ಇವತ್ತೇನೋ views ಬರಲಿಲ್ಲ ಅಂದ್ರೆ ನಾಳೆ ಬಂದೇ ಬರುತ್ತೆ. ಮತ್ತು ಸಬ್ಸ್ಕ್ರೈಬರ್ ಕಡಿಮೆ ಅಂದ್ರೆ ಅವ್ರು ನಮ್ಮ ವಿಡಿಯೋಸ್ ಲೈಕ್ ಆದ್ರೆ ಆಟೋಮೆಟಿಕ್ ಸಬ್ಸ್ಕ್ರೈಬರು ಆಗೇ ಆಗ್ತಾರೆ. ಸೊ ಒಂದು ಫಿಕ್ಸ್ ಟೈಮ್ನ ಸೆಟ್ ಮಾಡ್ಕೊಂಡು ಆ ವಿಡಿಯೋನ ಹಾಕಿರಿ. ಆಮೇಲೆ ಇವಾಗ ನಮ್ಮ ವಿಡಿಯೋ ನೋಡ್ತಿರ್ತಾರಲ್ಲ ನಮ್ಮ ಸಬ್ಸ್ಕ್ರೈಬರ, ಅವ್ರಿಗೂ ಒಂಥರ ಚಲೋ ಅನಿಸ್ಬೇಕು, ಇವ್ರು ಈ ವಿಡಿಯೋ ಬಗ್ಗೆ ಹೇಳತ್ತಾರ, ಅವರು ಕಮೆಂಟ್ ಯಾವ್ದು ಹಾಕ್ತಾರಲ್ಲ ನಾವು ಒಂದು ವಿಡಿಯೋ ಮಾಡಿ ಶೇರ್ ಮಾಡೋದ್ರಿಂದ ಅವ್ರಿಗೂ ಒಂಥರ ನಾವೇನೋ ಕಮೆಂಟ್ ಹಾಕಿದ್ವಿ, ನಮ್ಮ ಕಮೆಂಟಿಗೆ ಅವ್ರು ರೆಸ್ಪಾನ್ಸ್ ಮಾಡಿದ್ರ ಅಂಥೇಳಿ. ಸೊ ಅವರು ಇನ್ನೂ ಜಾಸ್ತಿ ನಮ್ಮ ವಿಡಿಯೋಸ್ನ ನೋಡೋಕೆ ಇಷ್ಟಪಡ್ತಾರೆ. ಸೊ ಯಾರು ಕಮೆಂಟ್ ಹಾಕ್ತಾರಲ್ಲ ಅಂಥವ್ರ ವಿಡಿಯೋಸ್ನ ಮಾಡಿ ಶೇರ್ ಮಾಡಿರಿ. ಯಾರು ಯಾರದೇ ಕೆಟ್ಟ ಕಮೆಂಟ್ ಬಂದ್ರೆ ಕೆಟ್ಟ ಕಮೆಂಟ್ನ ಈ ಕಿವಿಯಲ್ಲಿ ಕೇಳಿಸ್ಕೊಂಡು ಈ ಕಿವಿಯಲ್ಲಿ ಬಿಟ್ಬಿಡ್ರಿ. ಅವ್ರು ನಮ್ಗೆ ಒಳ್ಳೇದು ಮಾಡಲಿ ಕೆಟ್ಟದ ಮಾಡಲಿ, ನಾವಂತೂ ಯಾರಿಗೂ ಕೆಟ್ಟದಾತು ಬಯಸಲೇಬಾರ್ದು. ಅವ್ರು ನಮ್ಮ ಬಗ್ಗೆ ಏನೋ ಥಿಂಕ್ ಮಾಡಲಿ ಏನೋ ಮಾಡಲಿ, ನಾವು ತಲೆಯಿಂದ ಬಿಟ್ಟು ಹಾಕಿಬಿಡೋದು. ಆಮೇಲೆ ಅವ್ರು ನಮಗೆ ಕಮೆಂಟ್ ಹಾಕಿದ್ರಲ್ಲ, ಕೆಟ್ಟ ಕಮೆಂಟ್ ಇದ್ರೆ ಬಿಟ್ಟು ಹಾಕಿಬಿಡಿ, ಚಲೋ ಕಮೆಂಟ್ ಇತ್ತಂದ್ರೆ ಅದನ್ನ ಮೈಂಡ್ ಒಳಗೆ ತಗೋರಿ. ಅವ್ರು ಏನಾದ್ರೆ ಇವಾಗ ಸಿಸ್ಟರ್ ನೀವು ಈ ಕಮೆಂಟ್ ಬ ಅಂದ್ರೆ ನಮ್ಗೆ ಈ ವಿಡಿಯೋ ಬೇಕಾಗೈತಿ, ಇದನ್ನು ಮಾಡಿ ಶೇರ್ ಮಾಡಂತಂದ್ರೆ ನಿಮ್ಗೆ ಸಾಧ್ಯವಾದ್ರೆ ಪ್ಲೀಸ್ ಆ ವಿಡಿಯೋನ ಮಾಡಿ ಶೇರ್ ಮಾಡಿರಿ. ನಂಗಂದ್ರೂ ಜಾಸ್ತಿ ಕಮೆಂಟ್ಸ್ ಬಂದಿಲ್ಲ. ನನಗೆ ಯಾವ ಕಮೆಂಟ್ಸ್ ಬಂದಲ್ಲ ಅದನ್ನ ಶೇರ್ ಮಾಡಿದರೆ ನಂಗೆ ಕಮೆಂಟ್ ಇವಾಗ ಇತ್ತೀಚೆಗೆ ಇರೋದಂದ್ರೆ ಇಂಟ್ರಡಕ್ಷನ್ ಲಾಗು, ಆಮೇಲೆ ಹೋಮ್ ಟೂರ್. ಅದನ್ನು ಸಾಧ್ಯ ಸಾಧ್ಯ ಅಂತಲ್ಲ, ಮಾಡೇ ಮಾಡ್ತೀನಿ, ಆದಷ್ಟು ಬೇಗ ಮಾಡ್ತೀನಿ. ನಾಳೆ ನೋಡೋಣ, ಇಂಟ್ರಡಕ್ಷನ್ ಲಾಗ್ ನಾಳೆ ಮಾಡ್ಬೇಕಂತ ಪ್ಲ್ಯಾನ್ ಐತಿ, ನೋಡು. ನಾಳೆ ಆದ್ರೆ ಖಂಡಿತ ಮಾಡಿ ಶೇರ್ ಮಾಡ್ತೀನಿ. ಒಂಥರ ಗಂಟ್ಲೆಲ್ಲ ಇದಾಗ್ಬಿಟ್ಟೈತೆ ನಂಗಂತೂ. ಸೊ ಇವತ್ತಿನ ವಿಡಿಯೋ ಇಷ್ಟ ಅಂತ ಅಂದರೆ ನಂಗೆ ವಾಯ್ಸು ಸರಿ ಇರಲ್ಲ, ಅದಕ್ಕೆ ನಾನು ಇಷ್ಟ ವಿಡಿಯೋನ ಮಾಡಿ ಶೇರ್ ಮಾಡತ್ತೀನಿ. ಸೊ ವಿಡಿಯೋಸ್ ಹಾಕೋದಾದ್ರೆ ಜಾಸ್ತಿ ಗ್ಯಾಪ್ ಅಂತೂ ಕೊಡಲೇಬೇಡಿ ದಯವಿಟ್ಟು. ಒನ್ ಡೇ ಬಿಟ್ಟು ಒನ್ ಡೇ ಹಾಕಿದ್ರೂ ಯೂಸ್ ಆಗ್ತೈತಿ. ನಿಮ್ಗೆ ಒನ್ ಡೇ ಬಿಟ್ಟು ಒನ್ ಡೇ ಹಾಕೋಕ್ಕಾಗಲ್ಲ ಅಂದ್ರೆ at least weekly two videos ಆದರೂ ಅಪ್ಲೋಡ್ ಮಾಡಿರಿ. ಹೊರಗಡೆ ಫುಲ್ ಗಾಳಿ ಐತಿ, ಡೋರೆಲ್ಲ ಹೊಡ್ಕೋತಾ ಐತಿ, ಸೌಂಡು ಭಾಳ ಆಗೈತಿ. ಸೊ ದಯವಿಟ್ಟು ಏನಾದರೂ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಕ್ಷಮಿಸ್ರಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ತೈತಂತ ವಿಡಿಯೋನ ಮಾಡಿ ಶೇರ್ ಮಾಡೋದ್ರೆ ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಗೆ ನನ್ನ ಕಡೆಗಾರ ಯಾವ ಥರ ವಿಡಿಯೋಸ್ ಬೇಕನ್ನೋದು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತ ವಿಡಿಯೋನ ಮಾಡಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ರೀ, ಜಾಸ್ತಿ ಲಾಂಗು ಆಗಿಲ್ಲ, ವಾಯ್ಸ್ ಇದಾಗೋದ್ರಿಂದ ಸ್ವಲ್ಪ ಅಷ್ಟೇ ಶಾರ್ಟಾಗಿ ಮಾಡಿ ಶೇರ್ ಮಾಡತ್ತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟವಾದ್ರೆ please like, comment, share and subscribe ಮಾಡೋದನ್ನ ಮರಿಬೇಡಿ. Take care, bye bye.